ಪೌರ ಕಾರ್ಮಿಕರ ಹೋರಾಟಕ್ಕೆ, ಪೌರ ಕಾರ್ಮಿಕರ ಹೋರಾಟಕ್ಕೆ. ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ? ಬಂಧುಗಳೇ, ಇವತ್ತು
ಯಾತಕ್ಕಾಗಿ ಹೋರಾಟ, ಯಾತಕ್ಕಾಗಿ ಹೋರಾಟ?
ಕೂತ್ಕೊಳ್ಳಿ. ಡಿ ಸಿ ಅವರು ಬರಲೇಬೇಕು.
ಎಲ್ಲಿ ತನಕ ಹೋರಾಟ?
ನಾವ್ ಯಾರ ಹತ್ರ ಹೇಳೋದು?
ಬರಲೇ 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 ಬೇಕೇ ಬೇಕು, ಬೇಕೇ ಬೇಕು. ಇಲ್ಲಿ ತನಕ ಹೋರಾಟ ಬರಲೇ ಬರಲೇ.
ಸ್ವಲ್ಪ ಜಾಗ ಬಿಡು.
ನಮ್ಗೆ ನಮ್ಗೆ ಡಿ ಸಿ ಬರ್ಬೇಕು, ಏನ್ ಹೆಸರು ಹಾಕ್ರೆ ಬರ್ಬೇಕು, ಡಿ ಸಿ ಬರ್ಲೇಬೇಕು.
ಡಿ ಸಿ ಬರ್ಲಿ ಸರ್, ಡಿ ಸಿ ಬರಲಿ ಸರ್,
ಇಲ್ಲ ನೀವೆಲ್ಲ ನುಗ್ತೀವಿ, ಅರೆಸ್ಟ್ ಮಾಡ್ಲಿ. ಇತಿಹಾಸ ಇತಿಹಾಸ ದಾಖಲೆ ಆಗ್ಲಿ.
ಡಿ ಸಿ ಬರ್ಲಿ.
ಡಿ ಸಿನ ಬರ್ಬೇಕು, ಡಿ ಸಿನ ಬರ್ಬೇಕು.
ಅಲ್ಲ ಸ್ವಾಮಿ, ಒಂದು ದಿವಸ ಪೌರ ಕಾರ್ಮಿಕ ಬೀದಿ ಕೂಡ್ಸಿಲ್ಲ.
ಏನು ನಾವ್ ಇಲ್ಲಿ ಗಂಟ ಬಂದಿದ್ದೀವಿ.
ಮತ್ತೆ ಈ ಪೌರ ಕಾರ್ಮಿಕರ ಆಯವ್ಯಯದಲ್ಲಿ ಏನು ಮಾತಾಡಿರ್ಲಿಲ್ಲ. ದಯಮಾಡಿ ಈಗ ಇನ್ನೂ ಅಧಿವೇಶನ ನಡೀತಾ ಇದೆ. ಈಗ ಇದನ್ನ ಮನಗಂಡು ಇದನ್ನ ಕಾರ್ಯರೂಪಕ್ಕೆ ತರಬೇಕು ಅನ್ನೋದು ಕೂಡ ಪೌರ ಕಾರ್ಮಿಕ ರಾಜ್ಯ ಪೌರ ಕಾರ್ಮಿಕ ಸಂಘದ ಅವರಿಗೆ ಮಾನ್ಯ ಜಿಲ್ಲಾಧಿಕಾರಿಗಳು, ಮೈಸೂರು ಜಿಲ್ಲೆ ಮೈಸೂರು ಮುಖಾಂತರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯರವರು, ಮಾನ್ಯ ಮುಖ್ಯಮಂತ್ರಿಗಳು, ಕರ್ನಾಟಕ ಸರ್ಕಾರ, ವಿಧಾನಸೌಧ, ಬೆಂಗಳೂರು. ಮಾನ್ಯರೇ, ಮೈಸೂರು ಜಿಲ್ಲೆಯ ಸುಮಾರು ಹದಿಮೂರು ಯು ಎಲ್ ಬಿಗಳು ಅಂದರೆ ಸ್ಥಳೀಯ ಸಂಸ್ಥೆಗಳಾದ ಮೈಸೂರು ಮಹಾನಗರ ಪಾಲಿಕೆ, ಹೂಟಗಳ್ಳಿ ನಗರಸಭೆ, ಹುಣಸೂರು ನಗರಸಭೆ, ನಗರ ಮಂಜ ನಂಜನಗೂಡು ನಗರಸಭೆ, ಕೆ ಆರ್ ನಗರ ಪುರಸಭೆ, ತಿರುವನಂತ ನಗರ ತಿರುವನಂತಪುರ ಪುರಸಭೆ, ಬನ್ನೂರು ಪುರಸಭೆ, ಪಿರಿಯಾಪಟ್ಟಣ ಮತ್ತು ಪಟ್ಟಣ ಪಂಚಾಯತಿ ಎಚ್ ಡಿ ಕೋಟೆ ಮತ್ತು ಸರಗೂರು, ರಮ್ಮನಹಳ್ಳಿ ಪಟ್ಟ ಪಟ್ಟಣ ಪಂಚಾಯತಿ ಮತ್ತು ಭೋಗಾದಿ ಪಟ್ಟಣ ಪಂಚಾಯತಿ, ಶ್ರೀರಾಮಪುರ ಪಟ್.
ಲೋಡರ್ಸ್ಗಳನ್ನ ನೇಮಕ ಮಾಡ್ತಾರೆ ಸರ್ಕಾರ. ಇವ್ರನ್ನ ಕಾಯಮಾತಿ ಮಾಡೋಣ ಅಥವಾ ಉದ್ಯೋಗ ಒಂದು ಭದ್ರತೆ ಕೊಡ್ಬೇಕಾದ್ರೆ ನೇರ ಪಾವತಿ ಮಾಡಿ ಅಂತ ಹೇಳಿ ಒಂದು ಕೂಗು ಹಲವಾರು ವರ್ಷಗಳಿಂದ ನಡೀತಾ ಇದೆ ರಾಜ್ಯದಲ್ಲಿ.
ಕಳೆದ ಬಜೆಟ್ ನಲ್ಲಿ ನಮ್ಮ ಸನ್ಮಾನ್ಯ ರಾಜ್ಯದ ಜನಪ್ರಿಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಇಪ್ಪತ್ತು ನಾಲ್ಕು ಸಾವಿರ ಜನ ಐದು ಜನ ಪೌರ ಕಾರ್ಮಿಕರನ್ನ ಕಾಯಂ ಮಾಡ್ತೀನಿ ಅಂತ ಹೇಳಿ ಒಂದು ಘೋಷಣೆ ಮಾಡಿದ್ರು. ನಾವು ಕೂಡ ಬಹಳ ಸಂತೋಷವಾಗಿ ಪಟಾಕಿ ಸಿಡಿಸಿ ಒಂದು ಸಂಭ್ರಮವನ್ನ ಆಚರಿಸ್ತಿದ್ವಿ. ಆದ್ರೆ ಈ ಸರಿ ನಮಗೆ ನಮ್ಮ ಹೊರಗುತ್ತಿಗೆ ಏನು ಕೆಲಸ ಮಾಡುವಂತ ಪೌರ ಕಾರ್ಮಿಕರಾಗ್ಲಿ, ವಾಹನ ಚಾಲಕರು, ಅಂದ್ರೆ ಕಸ ಹೊರುವಂತ ವಾಹನ ಚಾಲಕರು, ಕೆಲವರು ವಾಹನ ಚಾಲಕರನ್ನ ಯಾವ ರೀತಿ ಪರಿಗಣಿಸ್ತಾರೆ ರಾಜ್ಯಾದ್ಯಂತ ಅಂತಂದ್ರೆ, ಕೆಲವು ಅಧಿಕಾರಿಗಳು ವಾಹನ ಚಾಲಕ ಇದು ಗ್ರೂಪ್ ಡಿ ಸಿಗ್ ಬರಂತವ್ರು. ಈ ಎ ಸಿ ಕಾರ್ ಓಡಿಸೋರು, ಡಿ ಸಿ ಕಾರ್ ಓಡಿಸ್ತಾರಲ್ಲ, ಅವ್ರು ನಾನು ಆ ಚಾಲಕರನ್ನ ನಾನು ಅಲ್ಗಳಿತಾ ಇಲ್ಲ, ವ್ಯತ್ಯಾಸ ಹೇಳಕ್ ಬಂದೆ ಅಷ್ಟೇ. ಅವ್ರನ್ನ ಸಿ ಗ್ರೂಪ್ ಅಂತ ಹೇಳಿ ಪರಿಗಣಿಸಲಾಗಿ ನಮ್ಮನ್ನ ಕನ್ಸಿಡರ್ ಮಾಡಕ್ಕೆ ಬಿಡ್ತಾ ಇಲ್ಲ ಕೆಲವು ಅಧಿಕಾರಿಗಳು. ಆದ್ರೆ ಈ ಮನೆ ಮನೆ ಕಸ ಹೊಡೆಯುವಂತ ಅಧಿಕಾರಿಗಳು ಈಕ್ವಲ್ ಟು ಪೌರ ಕಾರ್ಮಿಕ, ಈಕ್ವಲ್ ಟು ಒಳಚರಂಡಿ ನೌಕರರು ಇದ್ದಂಗೆ. ಆ ಕಲ್ಮಶ, ಆ ಕಾಯಿಲೆ, ಹಸಿ ಕಸ, ಒಣ ಕಸನ ಆ ಏನು ಅದನ್ನೆಲ್ಲ ಎತ್ಕೊಂಡು ಹೋಗಿ ಸಾಗಿಸೋಂಥವನು ಅವನು ಕೂಡ ಪೌರ ಕಾರ್ಮಿಕರ ಸಮ. ಅದನ್ನ ನೀವು ಡಿ ಗ್ರೂಪ್ ಮಾಡಿ ಏನ್ ರಾಜ್ಯಾದ್ಯಂತ ಇವತ್ತೆಲ್ಲ ಕಾವು ಕಮ್ಮಿ, ಏನ್ ದೊಡ್ಡ ಬಜೆಟ್ ಆಗಲ್ಲ. ಒಳಚರಂಡಿ ನೌಕರರಾಗಿರ್ಬೋದು, ಪೌರ ಯಾರು ನಮ್ಮ ವಾಹನ ಚಾಲಕರ ಮನೆ ಮನೆ ಕಸ ಸಂಗ್ರಹಣೆ ಮಾಡೋ ವಾಹನ ಚಾಲಕರಾಗಿರ್ಬೋದು, ಮತ್ತೆ ಹೊರ ಗುತ್ತಿಗೆಯಲ್ಲಿ ಕೆಲಸ ಮಾಡ್ತಾ ಇರಕ್ಕಂಥ ಲೋಡರ್ಸ್ಗಳು. ಇವತ್ತು ನೀವು ಔಟ್ಸೋರ್ಸ್ ಕೊಡ್ತಾ ಇದ್ರಿ ಅವ್ರಿಗೆ, ಪ್ರಾಸೆಸ್ ಹಣ ಮತ್ತೆ ಗುತ್ತಿಗೆದಾರರಿಗೆ ಕಮಿಷನ್ ಹಣ ಕೊಡ್ತಾ ಇದ್ರಿ, ಆ ಹಣ ಉಳಿತಾಯ ಆಗುತ್ತೆ. ನೀವತ್ತು ಇವತ್ತೆಲ್ಲ ಒಂದು ಎಂಬತ್ತು ಕೋಟಿಯಿಂದ ನೂರು ಕೋಟಿಗೆ ನಮ್ಮ ಆ ಪರಿಹಾರನೇ ಆಗ್ಬಿಡ್ತದೆ. ರಾಜ್ಯದ ಮುಖ್ಯಮಂತ್ರಿಗಳು, ಜನಪ್ರಿಯದ ಮುಖ್ಯಮಂತ್ರಿಗಳು ಎಲ್ಲಾ ಭಾಗ್ಯಗಳು ಕೊಟ್ಟು ಅದನ್ನ ಸಮರ್ಪಕವಾಗಿ ನಿಭಾಯಿಸತಕ್ಕಂಥ ದಕ್ಷತೆ ಉಳ್ಳಂತ ಕೊಡ್ತಾ ಇದ್ರಿ, ರಾಜ್ಯಕ್ಕೆ ಅಭಿವೃದ್ಧಿ ಕೊಡುಗೆಗಳನ್ನೇ ಕೊಡ್ತಾ ಇದ್ರಿ. ಒಳಚರಂಡಿ ನೌಕರರು ದೊಡ್ಡ ಏನು ಐನೂರಿಂದ ಆರ್ನೂರು ಪೌರ ಕಾರ್ಮಿಕರು ಮಾತ್ರ ಇರೋ ತಮಗೂ ಗೊತ್ತಿರೋಂಥದ್ದು ಅಂಕಿಅಂಶ. ಇವತ್ತೆಲ್ಲ ಎಂಟರಿಂದ ಒಂಬತ್ತು ಸಾವಿರ ಆ ಏನು ವಾಹನ ಚಾಲಕ ಕಸ ಸಂಗ್ರಹಣೆ ಮಾಡೋ ಚಾಲಕರಾಗ್ಲಿ, ಆ ಮತ್ತೆ ಆ ಲೋಡರ್ಸ್ಗಳಾಗ್ಲಿ, ಇವತ್ತೆಲ್ಲ ನೂರು ಕೋಟಿ ನೂರು ಕೋಟಿನ ನೀವು ಮೀಸಲಿಟ್ಬಿಟ್ರೆ ನಮ್ಮ ಪರಿಹಾರವೇ ಒಂದ್ ಬಗೆಹರಿದಂಗ ಆಗುತ್ತೆ, ಉದ್ಯೋಗ ಭದ್ರತೆ ಭದ್ರತೆ ಕೊಟ್ಟಂಗಾಗುತ್ತೆ. ದಯಮಾಡಿ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬ್ರೆ, ದೊಡ್ಡ ಮನ್ಸ್ ಮಾಡಿ ಇವ್ರನ್ನ ನಮ್ಮ ನೇರ ಪಾವತಿ ಮಾಡಿ. ಒಂದು ಇನ್ನೂ ಒಂದು ಅವ್ರಿಗೆ ಒಂದು ಒಂದ್ ಸಲಹೆ ಅಂತಂದ್ರೆ, ನೀವು ಕಾಯಂ ಮಾಡಕ್ ಆಗಲ್ಲ ಅಂದ್ರೆ ನಿಮ್ಗೆ ನೂರೆಂಟು ಹೊರೆ ಆಗುತ್ತಂತಂದ್ರೆ ಅಟ್ಲೀಸ್ಟ್ ಕನಿಷ್ಠ ವೇತನವನ್ನ ಇನ್ಕ್ರೀಸ್ ಮಾಡಿ ಒಂದ್ ಇಪ್ಪತ್ತೈದು ಸಾವಿರದಿಂದ ಮೂವತ್ತು ಸಾವಿರ ಹಿಂಗಿದ್ರು ಅಗತ್ಯವಾದಂತ ಸೇವೆ, ನಾಗರಿಕನಿಗೆ ನೀವು ಅಗತ್ಯವಾದಂತ ಸೇವೆನ ಮಾಡಿಸ್ಕೊತಿದ್ದೀರಿ, ಅದನ್ನ ಯಾಕೆ ಮರಿತೀರಿ ಅನ್ನೋದ್ರ ಬಗ್ಗೆ ಇವತ್ತು ಮೈಸೂರು ಭಾಗದಿಂದ ನಮ್ಮ ಸಿದ್ದರ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ಒಂದು ಮನವರಿಕೆ ಮಾಡಕ್ ಕೊಡೋಕ್ಕೋಸ್ಕರ ಒಂದು ಒಂದು ಹಕ್ಕೊತ್ತಾಯನ ಈ ಭಾಗದಲ್ಲಿ ಮಾಡ್ತಾ ಇದೀವಿ. ಅದನ್ನ ತತ್ಕ್ಷಣದಿಂದ ಸಿದ್ದರಾಮಯ್ಯ ಸಾಹೇಬರು ಇದನ್ನ ಗಮನ ಹರಿಸಿ ಒಂದು ನೇರ ಪಾವತಿ ತರಬೇಕು. ಕನಿಷ್ಠ ವೇತನನ ಇಪ್ಪತ್ತೈದರಿಂದ ಮೂವತ್ತು ಸಾವಿರ ರೂಪಾಯಿ ಒಂದು ನಿಗದಿ ಮಾಡಿದ್ರೆ ಆ ಕಷ್ಟಪಡೋಂಥ ಪೌರ ಕಾರ್ಮಿಕ, ಕಷ್ಟಪಡೋಂಥ ಒಂದು ಹೊರಗುತ್ತಿಗೆ ಚಾಲಕ ಆಗ್ಲಿ ಅಥವಾ ಲೋಡರ್ಸ್ ಆಗ್ಲಿ ಒಂದು ಜೀವನ ಮಾಡಕ್ಕೆ ಇವತ್ತಿನ ಒಂದು ಸನ್ನಿವೇಶದಲ್ಲಿ ಅದು ಕಷ್ಟ ಸಾಧ್ಯನೇ. ಆದ್ರೂ ಅದನ್ನ ಕೈ ಬಿಡಬಾರ್ದು, ಅಷ್ಟಾರ ಒಂದು ನಿಗ ನಿಗದಿ ಮಾಡ್ಬೇಕು, ಮೂವತ್ತು ಸಾವಿರ ರೂಪಾಯಿವರೆಗೂ ಒಂದು ಕನಿಷ್ಠ ವೇತನನ ನಿಗದಿ ಮಾಡ್ಬೇಕು ಅಂತ ಹೇಳಿ ತಮ್ಮಗಳ ಮುಖೇನ ನಾನು ಮೈಸೂರು ಭಾಗದಿಂದ ಒಂದು ಕರೆ, ಒಂದು ಏನೋ ಒಂದು ಅವರು ಅವರ ಮನಸ್ಸು ಹೋಗ್ಲಿ, ಮನಸ್ಸು ಮನಸ್ಸು ಹಾಕೊಳ್ಳಿ ಅಂತ ಒಂದು ಮನವಿ ಮಾಡ್ಕೊಳ್ತಾ ಇದ್ದೀನಿ. ಡಿ ಆರ್ ರಾಜು, ರಾಜ್ಯಾಧ್ಯಕ್ಷ, ಪೌರ ಕಾರ್ಮಿಕ ಸಂಘ. ಪೌರ ಕಾರ್ಮಿಕರನ್ನ ಅಥವಾ ನಮ್ಮ ಆ ಒಳಚರಂಡಿ ಪೌರ ಕಾರ್ಮಿಕರನ್ನ ಮತ್ತೆ ವಾಹನ ಚಾಲಕರನ್ನ ಎಲ್ಲೋ ಮರ್ತರು ಅನ್ನಂಗೆ ನಮ್ಗೆ ಅನಿಸ್ತದೆ. ಹಾಗಾಗಿ ಯಾವುದೇ ಇಲ್ಲಿ ವಿರುದ್ಧವಾಗಿ ಘೋಷಣೆ ಆಗ್ಲಿ ಧಿಕ್ಕಾರ ಆಗ್ಲಿ ಇಲ್ಲ. ನಮ್ಮ ಹಕ್ಕೊತ್ತಾಯನ ನಮ್ಮ ವಿವಿಧ ಸಂಘಟನೆಗಳ ವತಿಯಿಂದ ನಮ್ಮ ಮೈಸೂರು ಜಿಲ್ಲೆಯಿಂದನ ನಮ್ಮ ಏನು ನಮ್ಮ ಇಲ್ಲಿ ಮಹಾದೇವಪ್ಪ ಸಾಹೇಬರು ತವರು ಜಿಲ್ಲೆ, ಪ್ರಬಲವಾದ ಸಚಿವರು, ಪೌರ ಕಾರ್ಮಿಕರ ಬಗ್ಗೆ ಸಚಿವರು ಮೈಸೂರು ಜಿಲ್ಲೆಯವರು. ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಎರಡು ಬಾರಿ ಮುಖ್ಯಮಂತ್ರಿಗಳಾಗಿದ್ದಾರೆ, ಜನಪ್ರಿಯ ಮುಖ್ಯಮಂತ್ರಿಗಳು ಮೈಸೂರು ಜಿಲ್ಲೆಯವರು. ಹಾಗಾಗಿ ನಾವು ಮೈಸೂರು ಜಿಲ್ಲೆಯಿಂದನೇ ಇದನ್ನು ಪ್ರಾರಂಭ ಮಾಡಿ ಮುಖ್ಯಮಂತ್ರಿಗಳಿಗೆ, ಸಂಬಂಧಪಟ್ಟ ಮಂತ್ರಿಗಳಿಗೆ ಗಮನ ಸೆಳೆಯೋಣ, ನಮ್ಮ ಬಗ್ಗೆ ಸ್ವಲ್ಪ ಅಕ್ಕರೆಯಿಂದ ಪ್ರೀತಿಯಿಂದ ನೋಡ್ಲಿ.
ಏನಿವತ್ತು ಕರ್ನಾಟಕದಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಮೊನ್ನೆ ತಾನೇ ಮಂಡಿಸಿದಂತ ಬಜೆಟ್ನಲ್ಲಿ ಈ ನಗರಗಳ ಸ್ವಚ್ಛತೆ ಮತ್ತು ಕುಡಿಯುವ ನೀರಿನ ಕೆಲಸ ಮಾಡ್ತಕ್ಕಂಥ ಸುಮಾರು ನಲವತ್ತು ಸಾವಿರ ಜನ ಕಾರ್ಮಿಕರು ಕೆಲಸ ಮಾಡ್ತಿದ್ದಾರೆ. ನಾವು ಒಂದು ಪ್ರಮುಖವಾಗಿರ್ತಕ್ಕಂಥ ಬೇಡಿಕೆನ ಈ ಬಜೆಟ್ನಲ್ಲಿ ನಿರೀಕ್ಷೆ ಮಾಡಿದ್ವಿ. ಅದೇನಂತ ಹೇಳಿದ್ರೆ, ಈ ಗುತ್ತಿಗೆ ಅಂತಕ್ಕಂಥ ಒಂದು ಗುಲಾಮಗಿರಿ ವ್ಯವಸ್ಥೆಯಿಂದ ಅವ್ರನ್ನ ಬಿಡುಗಡೆ ಮಾಡಬೇಕು, ಅವ್ರನ್ನ ನೇರ ಪಾವತಿಗೆ ತಂದು ಅವರನ್ನು ಕೂಡ ಕಾಯಂ ಮಾಡಬೇಕು ಅಂತೇಳಿ ನಿರೀಕ್ಷೆ ಮಾಡಿದ್ವಿ. ಆದ್ರೆ ಈ ಸಾರಿ ಬಜೆಟ್ನಲ್ಲಿ ಸನ್ಮಾನ್ಯ ಸಿದ್ದರಾಮಯ್ಯನವರು ಒಂದೇ ಒಂದು ಬಿಡಿಗಾಸನ್ನು ಕೂಡ ಈ ವರ್ಗಕ್ಕೆ ಕೊಟ್ಟಿಲ್ಲ. ಹಂಗಾಗಿ ನಾವು ಇವತ್ತು ಆಗ್ರಹಿಸ್ತಿದ್ದೀವಿ, ಈಗಾಗಲೇ ಬಜೆಟ್ ಅಧಿವೇಶನ ನಡೀತಾ ಇದೆ, ಬಜೆಟ್ ಮೇಲಿನ ಚರ್ಚೆನಲ್ಲಿ ಈ ವಿಷಯವನ್ನು ಕೈಗೆತ್ತಿಕೊಳ್ಬೇಕು. ಎಲ್ಲ ನಮ್ಮ ಮುನ್ಸಿಪಲ್ ಹೊರಗುತ್ತಿಗೆ ಕಾರ್ಮಿಕರನ್ನ ಗುತ್ತಿಗೆ ಪಾವತಿಯಿಂದ ಬಿಡುಗಡೆಗೊಳಿಸಿ ಅವ್ರನ್ನ ನೇರ ಪಾವತಿಗೆ ತರಬೇಕು, ಅವ್ರನ್ನು ಕೂಡ ಪೌರ ಕಾರ್ಮಿಕರ ಮಾದರಿಯಲ್ಲಿ ಕಾಯಂಗೊಳಿಸಬೇಕು ಅಂತಕ್ಕಂಥ ನಮ್ಮ ಬೇಡಿಕೆ ಇರ್ತಕ್ಕಂಥದ್ದು. ಯಾಕಂತ ಹೇಳಿ ಇವತ್ತು ಹೊರಗುತ್ತಿಗೆ ನೌಕರರು ಅಂತ ಹೇಳಿದ್ರೆ ಅವರೊಂಥರ ಸರ್ಕಾರಿ ಗುಲಾಮರು ಅಂತ ಆಗಿದೆ. ಅವ್ರಿಗೆ ಯಾವುದೇ ಹಕ್ಕುಗಳಿಲ್ಲ, ಅವ್ರಿಗೆ ಕನಿಷ್ಠ ವೇತನ ಇಲ್ಲ, ಅವ್ರಿಗೆ P F E S I ಯಾವುದು ಕೂಡ ಕೊಡ್ತಿಲ್ಲ. ಹಂಗಾಗಿ ಇವತ್ತು ನೇರವಾಗಿ ಅವ್ರನ್ನ ನೇರ ಪಾವತಿಗೆ ತರುವಂತ ಕೆಲಸ ಮಾಡಬೇಕು ಅಂತ ಹೇಳಿ ಇವತ್ತು ಮೈಸೂರು ಜಿಲ್ಲೆಯಲ್ಲಿ ಧರಣಿಯನ್ನ ಮಾಡ್ತೀವಿ. ಎಂ ಬಿ ನಾಗನಗೌಡ, ರಾಜ್ಯಾಧ್ಯಕ್ಷರು, ಕರ್ನಾಟಕ ರಾಜ್ಯ ನಗರ ಸ್ಥಳೀಯ ಸಂಸ್ಥೆ ಹೊರಗುತ್ತಿಗೆ ನೌಕರರ ಸಂಘ.
ಕರ್ನಾಟಕ ರಾಜ್ಯ ಪೌರ ಕಾರ್ಮಿಕರ ಸಂಘಟನೆ ವತಿಯಿಂದ ಇಡೀ ರಾಜ್ಯದ ಒಂದು ಹೋರಾಟಕ್ಕೆ ಮೈಸೂರಿನಲ್ಲಿ ಒಂದು ಪ್ರಾರಂಭಿಕ ಹಂತವನ್ನು ಪ್ರಾರಂಭಿಸಿದ್ದೇವೆ. ತಮಗೆ ಗೊತ್ತಿರ್ತಕ್ಕಂಥ ಈಗಾಗಲೇ ನಮ್ಮ ರಾಜ್ಯಾಧ್ಯಕ್ಷರು ಡಿ ಆರ್ ರಾಜು ಅವರು ಹೇಳಿದ್ದಾರೆ, ಕರ್ನಾಟಕ ರಾಜ್ಯದಲ್ಲಿ ಆಯವ್ಯಯವನ್ನ ಸನ್ಮಾನ್ಯ ಸಿದ್ದರಾಮಯ್ಯನವರು ಕಳೆದ ಬಾರಿ ಮತ್ತೆ ಕಳೆದ ಬಾರಿ ಎಲ್ಲರೂ ಕೂಡ ಪೌರ ಕಾರ್ಮಿಕರಿಗೆ ಒಂದು ವಿಶೇಷ ಆಯವ್ಯಯದಲ್ಲಿ ಬೊಮ್ಮಾಯಿ ಸರ್ಕಾರ ಇರ್ಬೋದು, ಸಿದ್ದರಾಮಯ್ಯನವ್ರ ಸರ್ಕಾರ ಇರ್ಬೋದು, ಅವರು ಕೂಡ ಮಾಡಿದ್ದಾರೆ. ಈ ಬಾರಿ ಯಾಕೆ ಮಾಡ್ತಾರೋ ಗೊತ್ತಿಲ್ಲ. ನಾವು ಕೇಳೋದಿಷ್ಟೇ, ಇವತ್ತು ಸಮಾಜದಲ್ಲಿ ಆರೋಗ್ಯ ರಕ್ಷಕರಾಗಿ, ಸ್ವಚ್ಛತಾ ಸೇನಾನಿಗಳಾಗಿ ಇಡೀ ರಾಜ್ಯದ ಒಂದು ನ ಅನರ್ಮಲ್ಯವನ್ನ ತೆಗೆದು ತೊಡೆದು ಹಾಕಿ ಪರಿಶುದ್ಧತೆಯನ್ನ ಕಾಪಾಡ್ತಕ್ಕಂಥ ಈ ಸ್ವಚ್ಛತಾ ಸೇನಾನಿಗಳ ಬಗ್ಗೆ ಗಮನ ಇಲ್ಲ, ಇಲ್ಲದೆ ಹೋಗಿದೆ. ಅದಕ್ಕೆ ನಾವು ಸನ್ಮಾನ್ಯ ಸಿದ್ದರಾಮಯ್ಯನವರೇ ಆಯವ್ಯಯದಲ್ಲಿ ತಾವು ಮಂಡಿಸಿಲ್ಲ ಅಂದ್ರೂ ಕೂಡ ಸರ್ಕಾರವರ ಇದರ ಈ ಒಂದು ವಿಚಾರವನ್ನ ವಿಶೇಷ ಪ್ರಕರಣ ಅಂತ ಭಾವಿಸಿ ವಿಶೇಷ ಪ್ರ ಸಂಪುಟದಲ್ಲಿ ಸಂಪುಟವನ್ನ ಕರೆದು ಈ ಒಂದು ತೀರ್ಮಾನವನ್ನ ತಾವು ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಆ, ನಮ್ಮ ರಾಜ್ಯಾಧ್ಯಕ್ಷರು ಹೇಳಿದಾಗೆ ಒಂದು ನೂರು ಕೋಟಿ ಅನುದಾನ ಕೊಟ್ರೆ ಒಳಚರಂಡಿ ಕಾರ್ಮಿಕರದು, ಮನೆ ಮನೆ ಕಸ ಸಂಗ್ರಹ ಮಾಡತಕ್ಕಂಥವ್ರದ್ದು, ಮತ್ತೆ ಆ ಕಸ ವಾಹನ ಚಾಲಕರು, ಮತ್ತೆ ಕುತ್ತಿಗೆಯಲ್ಲಿರ್ತಕ್ಕಂಥ ಪೌರ ಕಾರ್ಮಿಕರು, ನೇರ ಪಾವತಿ ಪೌರ ಕಾರ್ಮಿಕರು. ಹಾಗಾಗಿ ಈ ಒಂದು ಇದನ್ನ ಮಾಡಿದ್ರೆ ಇಡೀ ರಾಜ್ಯದಲ್ಲಿ ಆ ಒಳಿತು ಆಗ್ತದೆ ಅನ್ನೋ ಒಂದು ವಿಚಾರವನ್ನ ಹೇಳುತ್ತಾ, ಮತ್ತೊಂದು ವಿಚಾರ ಏನಪ್ಪಾ ಅಂತಂದ್ರೆ, ಇವತ್ತು ಏನೊಂದು ಬಜೆಟ್ ನಲ್ಲಿ ಮರ್ತಿರ್ಬೋದು, ಒಂದು ವಿಶೇಷ ಸಂಪುಟವನ್ನ ಕರೆದು ಮಾಡ್ಬೇಕು. ಅದು ನಮ್ಮ ಕಳಕಳಿಯ ಕೋರಿಕೆಯಲ್ಲಿ. ಯಾವುದೇ ಧಿಕ್ಕಾರದ ಘೋಷಣೆ ಕೂಗಿಲ್ಲ ನಾವು, ಯಾವುದೇ ಸರ್ಕಾರದ ವಿರುದ್ಧ ನಾವೇನು ಮಾತಾಡ್ತಾ ಇಲ್ಲ. ಸರ್ಕಾರ ಮಾಡಿದೆ, ಬಟ್ ಇದು ಕೂಡ ಮಾಡ್ಲಿ ಅನ್ನೋದು ನಮ್ಮ ಒಂದು ಹಕ್ಕೊತ್ತಾಯ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಮತ್ತೆ ವಾಹನ ಕಸದ ವಾಹನ ಚಾಲಕರಿಗೆ ಯಾವುದೇ ಒಂದು ಆ ಕನಿಷ್ಠ ವೇತನ ಕೂಡ ಇಲ್ಲ. ಅವ್ರನ್ನ ಒಂದು ಕತ್ತೆಗಳ ರೀತಿ ದುಡಿಸ್ಕೊಳ್ತಾ ಇರ್ತಕ್ಕಂಥ ಒಂದು ಸ್ಥಿತಿ ನಿರ್ಮಾಣ ಆಗಿದೆ. ಇದು ಆಗಬಾರ್ದು, ಇದನ್ನ ರದ್ದುಪಡಿಸಬೇಕು. ಅವರಿಗೆ ನೇರವಾಗಿ ಒಂದು ನೇರ ಪಾವತಿ ನೌಕರರನ್ನಾಗಿ ಮಾಡಬೇಕು. ಮತ್ತೆ ಮನೆ ಮನೆ ಕಸ ತೆಗೆಯೋರು ಕೂಡ ಮಹಿಳಾ ಸ್ವಸಹಾಯಗಳ ಸಂಘಕ್ಕೆ ಕೊಟ್ಟು ಅವರು ಕೂಡ ಉದ್ಯೋಗ ಭದ್ರತೆ ಇಲ್ಲ, ಅವರು ಕೂಡ ಉದ್ಯೋಗ ಭದ್ರತೆಯನ್ನ ಕೊಡಬೇಕು ಅಂತ ನಾನು ಸನ್ಮಾನ್ಯ ಸಿದ್ದರಾಮಯ್ಯನವರಲ್ಲಿ ತಮ್ಮ ಮೂಲಕ ಕೇಳ್ಕೊಂಡು ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಕೆ ನಂಜಪ್ಪ ಬಸವನಗುಡಿ, ಈ ಒಂದು ಸಂಘಟನೆಯಲ್ಲಿ ಹಿರಿಯ ಸಲಹೆಗಾರ.
ಅದರಲ್ಲಿ ಹೊರಗುತ್ತಿಗೆ ಅಂತ ಕೊಟ್ಬಿಟ್ಟು ಆ ಹೊರಗುತ್ತಿಗೆಯಲ್ಲಿ ಸೌಲಭ್ಯಗಳು ಸಿಗ್ತಾ ಇಲ್ಲ, ಪೇಮೆಂಟ್ಗಳು ಸರಿಯಾಗಿ ಸಿಗ್ತಾ ಇಲ್ಲ. ಅದರಿಂದ ಹೊರಗುತ್ತಿಗೆ ಕ್ಯಾನ್ಸಲ್ ಮಾಡಿ ಕಾಯಂ ನೌಕರರಾಗಿ ಮಾಡಿಸಿದ್ರೆ ನಮಗೆ ಪೌರ ಕಾರ್ಮಿಕರು ಒಳ್ಳೇದಾಗುತ್ತೆ. ಆಮೇಲೆ ಮುಂದೆ ಇನ್ನೇನಂತಂದರೆ ನಮ್ಮ ಸಿದ್ದರಾಮಯ್ಯ ಸಾಹೇಬ್ರ ನೋಡಿ ನಾವು ಪೌರ ಕಾರ್ಮಿಕರು ಫುಲ್ಲು ಹತ್ತು ಜನ, ಹತ್ತು ಲಕ್ಷ ಜನ ನಾವು ಅವ್ರ ಪರ ಇರೋದು. ಪೌರ ಕಾರ್ಮಿಕರು ಪೌರ ಕಾರ್ಮಿಕ ಫುಲ್ಲು ಆದಿದ್ರಾವಿಡ ಪೌರ ಕಾರ್ಮಿಕ ಫುಲ್ಲು ಸಿದ್ದರಾಮಯ್ಯ ಸರ್ಕಾರದ ಪರನೇ ಇರೋದು. ನಮ್ಮ ಸಿದ್ದರಾಮಯ್ಯ ಸಾಹೇಬ್ರು ಎಲ್ಲಿಗೆ ಹೋಗ್ತಾರೆ ಅವರಿಗೆ ನಮ್ಮ ಓಟ್ಗಳೆಲ್ಲ ಹತ್ತು ಲಕ್ಷ ಜನ ಓಟ್ ಅವ್ರಿಗೆ ಬೀಳೋದು. ಅದರಿಂದ ನಮ್ಮ ಬಡಪಾಯಿಗಳಿಗೆ, ನಿರುದ್ಯೋಗ ಬಡಪಾಯಿಗಳು, ಎಷ್ಟೋ ನಿರುದ್ಯೋಗ ಬಡಪಾಯಿಗಳು ಅವ್ರೆ, ಅವ್ರಿಗೆ ನಿರುದ್ಯೋಗ ಬಡಪಾಯಿಗಳಿಗೆ ಅವ್ರಿಗೆ ಉದ್ಯೋಗ ಇಲ್ಲ. ಅದೇ ತಾವುಗಳು ದೊಡ್ಡವರು, ತಮ್ಮ ಪರ ನಾವೆಲ್ಲ ಇದ್ದೀವಿ. ಈ ಜನಗಳಿಗೆ, ಈ ಸಮಾಜದವ್ರಿಗೆ ಏನಾದರೂ ಒಂದು ಒಳ್ಳೇದು ಮಾಡಿ ಎಲ್ಲರಿಗೂ ಕಾಯಂ ಮಾಡಿಬಿಟ್ರೆ ಯಾವುದೇ ಒಂದು ಪರಿಸ್ಥಿತಿ ಯಾರಿಗೂ ತೊಂದರೆ ಇರಲ್ಲ. ದಯವಿಟ್ಟು ಎಲ್ಲರಿಗೂ ಮೂವತ್ತೊಂದು ಜಿಲ್ಲೆಯಲ್ಲಿ ಯಾರ್ಯಾರು ಮಾಡ್ತಾವ್ರ ಈ ಸ ವಾಹನ ಚಾಲಕರು, ಈ ಮನೆ ಮನೆ ಕಸ ಅವರು, ಒಳಚರಂಡಿ ಪೌರ ಕಾರ್ಮಿಕರು ಮತ್ತು ನೇರ ಪಾವತಿ ಮಾಡೋರು, ಅವ್ರಿಗೆಲ್ಲರಿಗೂ ಸೇರಿಸಿ ಕಾಯಂ ಮಾಡಿಬಿಟ್ಟು ಸಿದ್ದರಾಮಯ್ಯ ಸಾಹೇಬರು ನಮ್ಮ ಸಮಾಜಕ್ಕೆ ಒಳ್ಳೆಯದಾಗುತ್ತೆ, ನಿಮ್ಮಿಂದ ನಮ್ಮ ಸಮಾಜನೂ ಬೆಳೆಯುತ್ತೆ ಅಂತ ಕೇಳ್ತಾ ಸಿದ್ದರಾಮಯ್ಯ ಸಾಹೇಬ್ರಿಗೊಂದು ನಮಸ್ಕಾರ ಮಾಡಿ, ನನ್ನ ಹೆಸರು ಶಿವ ಊರು ಶ್ರೀನಿವಾಸು, ಅದೇ ಕರ್ನಾಟಕ.
Nandini, Bharat news T V, Mysore.